ಇದ್ರ ಹೆಸರು ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ ಅಂತ.
ಹ್ಮ್
ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಸೀಡ್ ಮತ್ತೆ ಗೊಬ್ಬರ ಎರಡನ್ನೂ ಒಟ್ಟಿಗೆ ಬಿತ್ತನೆ ಮಾಡ್ಬೋದು. ರಾಗಿ, ಭತ್ತ, ಮೇಯ್ಸು, ಕಡಲೆ ಬೀಜ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ ನಾವು ಮ್ಯಾನ್ಯಲ್ ಆಗಿ ಮಾಡೋದ್ರಿಂದ ಮುಚ್ಚೋದಕ್ಕೆ ತೊಂದರೆ ಆಗುತ್ತೆ.
ಹೌದು.
ಇದನ್ನ ಅದಾಗದೇ ಆಟೋಮೆಟಿಕ್ ಆಗಿ ಮುಚ್ಕೊಳ್ಳುತ್ತೆ ಸರ್. ನಿಮಗೆ ಡೆಪ್ತು ಅಷ್ಟೇ ಅಲ್ಲಿ ಅಡ್ಜಸ್ಟಬಲ್ ಇರುತ್ತೆ, ಎಷ್ಟು ಡೆಪ್ತ್ ಬೇಕೋ ಅಷ್ಟು ಡೆಪ್ತಿಗೆ ಹಾಕೋಬೋದು.
ಹ್ಮ್ ಹ್ಮ್ ಇದ್ರದ್ದು ಸಬ್ಸಿಡಿನೂ ಅವೈಲಬಲ್ ಇದೆ.
ಅವೈಲಬಲ್ ಇದೆ
ಓಕೆ
ತಕೋ ವಿಡಿಯೋ. ಏ ಇರು, ನಾನು ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಬರ್ತೀನಿ. ಅದು ಸೀಡ್
ಸರ್. ಅದನ್ನ ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡು ಇದನ್ನ ಬೆಳೆದಿರೋದು. ಹೌದು, ಇದು ಒಂದೊಂದು ಅಡಿ ಇರುತ್ತೆ, ಒಂದು ಸಲಿಗೆ ಏಳು ಸಾಲು ಬರುತ್ತೆ. ಇಲ್ಲಿ ಕೆಳಗಡೆ ಇಲ್ಲೊಂದಿದೆ, ಇದು ಒಂದೊಂದು ಅಡಿ ಡಿಸ್ಟೆನ್ಸ್ ಇರುತ್ತೆ, ಏಳು ಸಾಲು ಬರುತ್ತೆ.
ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ನಂದಿನಿ ಅಂತ. ನಾನು ವಿ ಸಿ ಫಾರ್ಮ ಮಂಡ್ಯದಲ್ಲಿ B S C agriculture second year ಮಾಡ್ತಾ ಇದ್ದೀನಿ.
ಹ್ಮ್
ಇವತ್ತು ನಾವು ನಮ್ಮ ಕಾಲೇಜಲ್ಲಿ ಕೃಷಿ ಮೇಳ ನಡೆಸ್ತಾ ಇದ್ದೀವಿ.
ಓಕೆ.
ಇದು ಒಂದು ಮಷಿನರಿ ಇಂಪ್ಲಿಮೆಂಟು. ಇದ್ರ ಹೆಸರು ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ ಅಂತ.
ಹ್ಮ್ ಹ್ಮ್
ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ಸೀಡ್ ಮತ್ತು ಗೊಬ್ಬರ ಎರಡನ್ನೂ ಒಟ್ಟಿಗೆ ಬಿತ್ತನೆ ಮಾಡ್ಬೋದು.
ಓಕೆ.
ನೀವು ಯಾವ ಕ್ರಾಪ್ ಬೇಕಾದರೂ ಬಿತ್ತನೆ ಮಾಡ್ಬೋದು. ಇಲ್ಲಿ ಒಂದು ಜಾಲರಿ ಇರುತ್ತೆ ಸರ್, ಸೈಜಿಗೆ ಅಡ್ಜಸ್ಟ್ ಮಾಡ್ಕೋಬೋದು.
ಹ್ಮ್ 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 ಓಕೆ
ಅಂದರೆ ಭತ್ತ, ರಾಗಿ, ಮೇಯ್ಸು, ಸೋಯಾಬೀನ್ ಏನು ಬೇಕಾದರೂ ಹಾಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ಇದು ಒಂದೊಂದು ಅಡಿ ಇರುತ್ತೆ, ಒಂದು ಸಲಿಗೆ ಏಳು ಸಾಲು ಬರುತ್ತೆ. ಇಲ್ಲಿ ಕೆಳಗಡೆ ಇಲ್ಲೊಂದಿದೆ, ಇದು ಒಂದೊಂದು ಅಡಿ ಡಿಸ್ಟೆನ್ಸ್ ಇರುತ್ತೆ, ಏಳು ಸಾಲು ಬರುತ್ತೆ. ಮತ್ತು ಇಲ್ಲಿ ಕ್ವಾಂಟಿಟಿ ಇಂಟೆನ್ಸಿಟಿನ ಅಡ್ಜಸ್ಟ್ ಮಾಡ್ಕೋಬೋದು ನೀವು.
ಓಕೆ.
ಅದಾದಮೇಲೆ ಅಲ್ಲಿ ಬಿತ್ತಿರೋದು ಕಡಿಮೆ ಬಿತ್ಕೋಬೇಕಂದ್ರೆ ಡೆನ್ಸಿಟಿ ಜಾಸ್ತಿ ಆಯ್ತಂದ್ರೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು.
ಹ್ಮ್ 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 ಸೊ ಇದು ಮೇಜರ್ ಆಗಿ ಯಾವ ಯಾವ ಕ್ರಾಪಿಗೆ ಯೂಸ್ ಮಾಡ್ಬೋದು ಮೇಡಮ್?
ರಾಗಿ, ಭತ್ತ, ಮೇಯ್ಸು, ಕಡಲೆ ಬೀಜ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ ನಾವು ಮ್ಯಾನ್ಯಲ್ ಆಗಿ ಮಾಡೋದ್ರಿಂದ ಮುಚ್ಚೋದಕ್ಕೆ ತೊಂದರೆ ಆಗುತ್ತೆ.
ಹೌದು.
ಇದನ್ನ ಅದಾಗದೇ ಆಟೋಮೆಟಿಕ್ ಆಗಿ ಮುಚ್ಕೊಳ್ಳುತ್ತೆ ಸರ್. ನಿಮಗೆ ಡೆಪ್ತು ಅಷ್ಟೇ ಅಲ್ಲಿ ಅಡ್ಜಸ್ಟಬಲ್ ಇರುತ್ತೆ, ಎಷ್ಟು ಡೆಪ್ತ್ ಬೇಕೋ ಅಷ್ಟು ಡೆಪ್ತಿಗೆ ಹಾಕೋಬೋದು.
ಹ್ಮ್ ಹ್ಮ್ ಸೊ ನಾವು ಸ್ಪೇಸು ಡಿಸ್ಟೆನ್ಸು ಅಡ್ಜಸ್ಟಬಲ್ ಇದೆ.
ಎಲ್ಲ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ಸರ್. ಇಲ್ಲಿ ಇಲ್ಲಿ ಇಂಟರ್ಲೈನ್ ಡಿಸ್ಟೆನ್ಸ್ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು.
ಓಕೆ ಓಕೆ.
ನೀವು ಯಾವ ಕ್ರಾಪ್ ಬೆಳಿತೀರಾ, ನಿಮ್ಗೆ ಎಷ್ಟು ಈಲ್ಡ್ ಬೇಕೋ ಅದ್ರ ಮೇಲೆ ನೀವು ಎಲ್ಲ ಎರಡನ್ನೂ ಅಡ್ಜಸ್ಟ್ ಮಾಡ್ಕೋಬೋದು.
ಡಿಸ್ಟೆನ್ಸು ಮತ್ತೆ ಡೆಪ್ತು ಎರಡನ್ನೂ ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬಹುದು.
ಹಾಂ,
ಸೊ ಬೀಜದ ಜೊತೆಗೆ ಫರ್ಟಿಲೈಸರ್ನು ಕೊಡ್ಬೋದು.
ಕೊಡ್ಬೋದು ಇದಕ್ಕೆ
ಸೊ ನಾವು ಮ್ಯಾನ್ಯುಯಲ್ ಅಲ್ಲಿ ಮಾಡೋಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಮೇಡಮ್?
ಸರ್. ಇದು ಟೈಮ್ ಕನ್ಸ್ಯೂಮಿಂಗು ಮತ್ತು ಕಾಸ್ಟ್ ಎಫೆಕ್ಟಿವ್ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಅದಾದಮೇಲೆ ನಿಮಗೆ ಕೆಲಸ ಕಡಿಮೆ ಇರುತ್ತೆ.
ಹ್ಮ್ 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 ಸೊ ಮ್ಯಾನ್ಯುಯಲ್ ಮಾಡ್ತೀವಿ ಅಂದ್ರೆ ಒಂದ್ಸತಿ ಬೀಜ ಹಾಕ್ಬೇಕು, ಗೊಬ್ಬರ ಹಾಕಿ ಮಣ್ಣು ತಳ್ಬೇಕು.
ಬೀಜ ಹಾಕಿ ಆಮೇಲೆ ಮತ್ತೆ ಗೊಬ್ಬರ ಹಾಕಿ ಕಣ್ಣಲ್ಲಿ ಮುಚ್ಚಿ ಕೈಯಲ್ಲಿ ಮುಚ್ಚಿ ಎಲ್ಲ ಮಾಡಬೇಕು.
ಸೊ ಅಟ್ ಎ ಟೈಮು ಎಲ್ಲ ಆಗುತ್ತೆ.
ಇದು ಎಲ್ಲ ಆಟೋ ಎಲ್ಲ ಆಗುತ್ತೆ ಆಟೋಮೆಟಿಕಲಿ, ಮೂರೂ ಒಂದೇ ಸಲ ಆಗುತ್ತೆ ಇದರಲ್ಲಿ.
ಸೊ ಒಂದ್ ಎಕರೆಗೆ ಎಷ್ಟು ಟೈಮ್ ಹಿಡಿಯುತ್ತೆ ಇದು ಒಂದ್ ಎಕರೆಯಲ್ಲಿ? ಈಗ ಫಾರ್ ಎಕ್ಸಾಂಪಲ್ ಈಗ ಒಂದ್ ರಾಗಿನೇ ಮಾಡಿದ್ರೆ ಒಂದ್ ಎಕರೆಗೆ ಇದು ಆಪರೇಟ್ ಮಾಡ್ತೀವಿ ಅಂದ್ರೆ ಎಷ್ಟು ಟೈಮಲ್ಲಿ ಕಂಪ್ಲೀಟ್ ಆಗುತ್ತೆ
ಒನ್ ಆ್ಯಂಡ್ ಹಾಫಿಂದ ಟೂ ಅವರ್ ಒಳಗೆ ಮಾಡ್ಬೋದು.
ಒಂದ್ ಎಕರೆಗೆ?
ಹಾಂ
ಸೊ ಯಾ ಒಬ್ರೆ
ಹಾಂ ಒಬ್ಬರೇ ಮಾಡ್ಬೋದು. ಒಬ್ಬರೇ ಏನು ಸಹಾಯ ಇಲ್ಲದೆ ಖಾಲಿ ಆದಾಗ ಇಲ್ಲಿ ಫಿಲ್ ಮಾಡಿಕೊಂಡು ಒಬ್ಬರೇ ಏನು ಸಹಾಯ ಇಲ್ಲದೆ ಮಾಡ್ಬೋದು.
ಅದೇ ಒಬ್ರು ಫಿಲ್ ಮಾಡಕ್ ಒಬ್ರು, ಆಸ್ ಯೂಶುವಲ್ ಒಬ್ರು ಡ್ರೈವರ್.
ಹಾಂ, ಮಾ ಡ್ರೈವ್ ಮಾಡೋಕ್ಕೆ
ಓಕೆ. ಸೊ ಒಬ್ರು ಅದನ್ನ ಫಿಲ್ ಮಾಡಕ್ ಒಬ್ರು ಇದ್ರೆ so complete one and half hourly complete ಮಾಡ್ಬೋದು.
complete ಆಗುತ್ತೆ ಆಗುತ್ತೆ ಸರ್, ಒಂದು ಎಕರೆ ಆಗುತ್ತೆ
ಓಕೆ ಓಕೆ ಸೊ ಇದ್ರದ್ದು ಕಾಸ್ಟ್ ವೈಸ್ ಎಷ್ಟಾಗ್ಬೋದು ಮೇಡಮ್ ಇದು?
ಸರ್. ಸಬ್ಸಿಡಿ ಇಲ್ಲದೆ ಅರವತ್ತರಿಂದ ಒಂದು ಲಕ್ಷ ಆಗುತ್ತೆ.
ಓಕೆ,
ಸಬ್ಸಿಡಿ ಜೊತೆಗೆ ಬೇಕು ಅಂದರೆ ರೈತ ಸಂಪರ್ಕ ಕೇಂದ್ರ ಇದೆ ಸರ್ ಆ ಕಡೆ, ಅಲ್ಲೋಗಿ ವಿಚಾರಿಸಿದ್ರೆ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತಾರೆ ಟ್ರ್ಯಾಕ್ಟರ್.
ಸೊ ರೈತ ಸಂಪರ್ಕ ಕೇಂದ್ರ ಮಂಡ್ಯನಾ?
ಹಾಂ, ಮಂಡ್ಯ ಅವೈಲಬಲ್ ಇದೆ.
ಇದ್ರದ್ದು ಸಬ್ಸಿಡಿನೂ ಅವೈಲಬಲ್ ಇದೆ. ಓಕೆ, ಇದ್ರದ್ದು ಇಂಪ್ಲಿಮೆಂಟ್ ನೇಮ್ ಏನಾದ್ರು ಇದೆಯಾ?
Seed cum fertilizer drill ಅಂತ Fertiliser drill sir.
ಹಾ, seed cum fertilizer drill.
ಅದನ್ನ ಸೀಡ್ ಕಮ್ ಫರ್ಟಿಲೈಸರ್ ಡ್ರಿಲ್ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡು ಇದನ್ನ ಬೆಳೆದಿರೋದು.
Okay okay
ಇದು ಉದ್ದು sir. ಇಲ್ಲಿ ನಿಮಗೆ ಇಷ್ಟು ಥಿಕ್ನೆಸ್ ಬೇಡ, ಇಷ್ಟು ಡೆನ್ಸಿಟಿ ಬೇಡ ಅಂದರೆ ಅಲ್ಲಿ ಟ್ರ್ಯಾಕ್ಟ್ರಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ತಗೋಬೋದು sir ಕಡಿಮೆ ಡೆನ್ಸಿಟಿಗೆ.
hmm okay hmm hmm okay
ಇಲ್ಲಿ ಪ್ಲೇಟ್ ಇದೆ ಅಡ್ಜಸ್ಟ್ಮೆಂಟಿಗೆ ಅಂತ, ಈ ಪ್ಲೇಟಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಡೆನ್ಸಿಟಿ ಕಡಿಮೆ ಇಟ್ಕೋಬೋದು.
ಓಕೆ
ಇಲ್ಲಿ ಏನಾಗುತ್ತೆ ಅಂದರೆ ವೀಡ್ ಜಾಸ್ತಿ ಬರಲ್ಲ, ನಾವು ಡೆನ್ಸಿಟಿ ಜಾಸ್ತಿ ಇರೋದ್ರಿಂದ ವೀಡ್ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ ಸರ್.
hmm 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 hmm
ಅದಾದಮೇಲೆ ಸರ್ ಇದು ತಡ್ನಿ, ಇದು ರಾಗಿ
ಓಕೆ, ಅಲ್ಲೇ ನಿ ಓಕೆ ಅಲ್ಲೇ ನಿಂತ್ಕೊಳ್ಳಿ, ಸಾಕು ಸಾಕು ಸಾಕು.
ಸರ್. ನೋಡಿ, ಇದಕ್ಕೂ ಇದಕ್ಕೂ ಥಿಕ್ನೆಸ್ ಬೇರೆ ಬೇರೆ ಇದೆ, ಅದಕ್ಕೂ ಬೇರೆ ಥಿಕ್ನೆಸ್ ಇದೆ ಕ್ರಾಪಿಂಗ್ದು, ಇದ್ರದ್ದು ಬೇರೆ ಇದೆ, ಇದ್ರದ್ದು ಬೇರೆ ಇದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಯಾವ ಥರ ಬೇಕು, ನಿಮಗೆ ವೀಡ್ ಮ್ಯಾನೇಜ್ಮೆಂಟು ಮತ್ತು ನಿಮ್ಮದು ವಾಟರ್ ಅವೈಲಬಿಲಿಟಿ ಏನಿದೆ ಅದ್ರ ಮೇಲೆ ನಿಮ್ಮದು ಡೆಪ್ತು ಮತ್ತು ಪ್ಲಾಂಟ್ ಟು ಪ್ಲಾಂಟ್ ಡಿಸ್ಟೆನ್ಸ್.
ಓಕೆ. ಸರಿ.
ತಕೋ ವಿಡಿಯೋ. ಏ ಇರು, ನಾನು ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಬರ್ತೀನಿ.
ಅದು ಸೀಡ್ ಫರ್ಟಿಲೈಸರ್.
ಹಾಂ, ಹತ್ತಿರಿ ಇವಾಗ ಬಂದು ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಆಮೇಲೆ ಎತ್ತೋದು.
ಬಿಟ್ರೆ ನಮ್ಗೆ ಅದೇ ಅರ್ಧ ಎಕ್ಸ್ಪ್ಲೇನ್ ಅದೇ ನಮ್ಗೆ ಗೊತ್ತಾಯ್ತದೆ. ನೋಡ್ತಾನೆ ನೋಡ್ಕ ನೀವು ಹೊತ್ತು ಬಿಟ್ರೆ.
ಹ್ಞೂ ಹಾಂ ಹಾಂ ಅಡ್ಜಸ್ಟ್ ಮಾಡ್ಕೊಬೋದು.
ಅದು ಚಿಕ್ಕದು.
ಅಲ್ಲಿ ನೋಡು, ಅಡ್ಜಸ್ಟರ್ ಇದೆ ಇಲ್ಲಿ ಇಲ್ಲಿ ಅಡ್ಜಸ್ಟ್.